ಹಾಯ್ ಸ್ಟೂಡೆಂಟ್ಸ್, ಎಲ್ಲರಿಗೂ S S L C Friend YouTube ಚಾನಲ್ಗೆ ಸ್ವಾಗತ. ಯಾರ್ಯಾರು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನಿವತ್ತು science model question paper three ಮಾಡ್ತಾಯಿದ್ದೀನಿ. ಈಗ ಆಲ್ರೆಡಿ ಒನ್ ಮತ್ತು ಟೂ ಆಲ್ ಸಬ್ಜೆಕ್ಟ್ ಮಾಡಿದ್ದೀನಿ. ಸೊ ಇವಾಗ science model question paper three ನೋಡೋಣ ಬನ್ನಿ. ಫಸ್ಟು ನಿಮಗೆ ಮೂರು ವಿಭಾಗ ಮಾಡಿ ಅದರಲ್ಲಿ ಫಿಸಿಕ್ಸ್ ಫಸ್ಟ್ ಕೊಡ್ತಾರೆ. ಫಿಸಿಕ್ಸ್ ಅಂದರೆ ಭೌತಶಾಸ್ತ್ರ. ಬನ್ನಿ ನೋಡೋಣ. ಫಸ್ಟ್ ಬಹು ಆಯ್ಕೆ ಪ್ರಶ್ನೆ ಎರಡಿರುತ್ತೆ, ನೋಡೋಣ. ಫಸ್ಟ್ ಕ್ವಶನ್, ದರ್ಪಣವೊಂದು ವಸ್ತುವೊಂದರ ನೇರ ಮತ್ತು ದೊಡ್ಡದಾದ ಪ್ರತಿಬಿಂಬವನ್ನು ಉಂಟು ಮಾಡಿದೆ. ಹಾಗಾದರೆ ಆ ದರ್ಪಣದ ವಿಧ ಮತ್ತು ಪ್ರತಿಬಿಂಬದ ಸ್ವಭಾವ ಕ್ರಮವಾಗಿ. ನೋಡಿ, ಇದಕ್ಕೆ ಆನ್ಸರ್ ಆಪ್ಷನ್ ಡಿ, ನಿಮ್ನ ದರ್ಪಣ ಮತ್ತು ಮಿಥ್ಯ ಪ್ರತಿಬಿಂಬ. ಇಷ್ಟೇ ನೋಡಿ answer, option D answer first ಒನ್ಗೆ. Next ನೋಡೋಣ. ವಿದ್ಯುತ್ ಮಂಡಲದಲ್ಲಿ ಬಳಕೆಯಾದ ಶಕ್ತಿಯ ದರವು ಆಪ್ಷನ್ ಡಿ ವಿದ್ಯುತ್ ಸಾಮರ್ಥ್ಯ. ಅಂದರೆ ಇವಾಗ ನೋಡಿ, ವಿದ್ಯುತ್ ಮಂಡಲದಲ್ಲಿ ಬಳಕೆಯಾದ ಶಕ್ತಿಯ ದರ ವಿದ್ಯುತ್ ಸಾಮರ್ಥ್ಯ ಅಂತಾರೆ ಅದನ್ನು. ಸೊ ನೆಕ್ಸ್ಟ್ ನೋಡೋಣ. ನೆಕ್ಸ್ಟು ಪ್ರಶ್ನೆಗಳಿಗೆ ಉತ್ತರಿಸಿ ಒನ್ ಮಾರ್ಕ್ ಕ್ವಶನ್ನು. ಬನ್ನಿ ನೋಡೋಣ. ಒಂದು ವಿದ್ಯುತ್ ಮಂಡಲದಲ್ಲಿ ಉಪಯೋಗಿಸುವ ಕೆಳಗಿನ ಘಟಕಗಳ ಚಿಹ್ನೆಗಳ ಚಿತ್ರವನ್ನು ಬರೆಯಿರಿ. ನೋಡಿ, ಫಸ್ಟ್ ಕೊಟ್ಟಿದ್ದಾರೆ ರಿಯೋಸ್ಟ್ಯಾಟ್ ಅಂತ. ಫಸ್ಟು ರಿಯೋಸ್ಟ್ಯಾಟ್ ಕೊಟ್ಟಿದ್ದಾರೆ, ಇಲ್ಲಿ ಕೆಳಗಡೆ ಇದೆ ನೋಡ್ಕೊಳ್ಳಿ, ಅದು ಆನ್ಸರು. ನೆಕ್ಸ್ಟು ಸೇರ್ಪಡೆ ಇಲ್ಲದ ದಾಟಿದ ತಂತಿ. ನೋಡಿ, ಸೇರ್ಪಡೆ ಇಲ್ಲದ ದಾಟಿದ ತಂತಿ. ಸೊ ಇದು, ಸೊ ಸೆಕೆಂಡ್ ಒನ್ ಇದು, ಫಸ್ಟ್ ಒನ್ ಇದು. ಇನ್ನೊಂದೇನಪ್ಪ ಅಂದರೆ ರಿಯೋಸ್ಟ್ಯಾಟ್ನ ಈ ಥರನೂ ಬರಿಬೋದು, ಈ ಥರನೂ ಬರಿಬೋದು. ಸೊ ಅಥವಾ ಅಂತ ಕೊಟ್ಟಿದ್ದಾರೆ, ನೋಡ್ಬೋದು ನೀವಲ್ಲಿ. ನೆಕ್ಸ್ಟ್ ನೋಡೋಣ, ಒನ್ ಮಾರ್ಕ್ ಕ್ವಶನ್ ಇನ್ನೊಂದಿದೆ. ಮನೆಯ ಮೀಟರ್ ಬೋರ್ಡ್ನಲ್ಲಿ ಫ್ಯೂಸ್ ಫ್ಯೂಸನ್ನು ಸಜೀವ ತಂತಿಗೆ ಸಂಪರ್ಕಿಸುವ ಬದಲು ತಟಸ್ಥ ತಂತಿಗೆ ಇದನ್ನು ಸಂಪರ್ಕಿಸಿದರೆ ಆಗುವ ಪರಿಣಾಮವೇನು? ನೋಡಿ, ಉತ್ತರ ಅಲ್ಲೇ ಇದೆ. ವಿದ್ಯುತ್ ಉಪಕರಣಗಳಲ್ಲಿ ಸಂಪರ್ಕವು ಸಜೀವವಾಗಿರುವುದರಿಂದ ಕೆಲವೊಮ್ಮೆ ಪ್ರಾಣಾಂತಿಕ ವಿದ್ಯುತ್ ಅಪಘಾತಗಳು ಅಂದರೆ ಆಘಾತಗಳು ಉಂಟಾಗಬಹುದು. ಫ್ಯೂಸ್ ಕಾರ್ಯನಿರ್ವಹಿಸುವುದರಿಂದ ವಿದ್ಯುತ್ ಉಪಕರಣಗಳು ಹಾನಿಗೊಳಗಾಗುತ್ತವೆ. ಇಷ್ಟೇ. ಟೂ ಪಾಯಿಂಟ್ಸ್ ಬರೆದ್ರೆ ನಿಮಗೆ ಒನ್ ಮಾರ್ಕ್ ಸಿಗುತ್ತೆ. ಸೊ ಇದು ಒನ್ ಪಾಯಿಂಟ್ಗೆ ಒನ್ ಹಾಫ್ ಮಾರ್ಕ್ಸ್ ಅನ್ನೋ ಥರ. ನೆಕ್ಸ್ಟ್ ನೋಡೋಣ ಟೂ ಮಾರ್ಕ್ ಕ್ವಶನ್ಸು. ನಾನು ಇದನ್ನು ನೋಡಿ, ಈ ಪ್ರಶ್ನೆ ತುಂಬ ಇಂಪಾರ್ಟೆಂಟ್. ಯಾಕಂದರೆ ಗಾಜಿನ ಪಟಕದ ಮೂಲಕ ಬೆಳಕು ಏಳು ಬಣ್ಣವಾಗಿ ಹೊರಹೊಮ್ಮುವುದು. ಇದು ನಿಮಗೆ ಚಿತ್ರ ಕೊಡ್ತಾರೆ ಅಥವಾ ಇದು ಇದ್ರ ಬಗ್ಗೆ ವಿವರಿಸಿ ಅಂತ ಹೇಳ್ತಾರೆ. ಅದಕ್ಕೆ ಇದು ಇಂಪಾರ್ಟೆಂಟ್ ಕ್ವಶನು. ಸೊ ಇದನ್ನು ನೋಡ್ಕೊಳ್ಳಿ, ಮಿಸ್ ಮಾಡಬೇಡಿ. ಕ್ವಶನ್ ಓದೋಣ. ಫಿಫ್ತ್ ಕ್ವಶನ್ ನೋಡ್ಕೊಳ್ಳಿ. ಕೆಳಗಿನ ಚಿತ್ರದಲ್ಲಿ ವ್ಯಕ್ತಪಡಿಸುವ ವಿದ್ಯಮಾನವನ್ನು ವ್ಯಾಖ್ಯಾನಿಸಿ. ಇಲ್ಲಿ ಎಚ್ ಮತ್ತು ಎಂ ಯಾವ ಬಣ್ಣಗಳನ್ನು ಪ್ರತಿನಿಧಿಸುತ್ತವೆ? ನೋಡಿ, ಇಲ್ಲಿದೆ ಆನ್ಸರ್ ಪೂರ್ತಿ.
ಸೊ ಎಚ್ ಕೆಂಪು ಬಣ್ಣ, ಎಂ ನೀಲಿ ಬಣ್ಣ. ನೆಕ್ಸ್ಟ್ ನೋಡೋಣ. ನಿಮಗೆ ನೋಡಿ ಅದು ಯಾಕಂದರೆ ಎಚ್ ಮತ್ತು ಎಮ್ ಯಾಕಂದರೆ ಇಲ್ಲಿ ನೋಡಿ ನಿಮ್ಗೆ ಗೊತ್ತಿರುತ್ತೆ ಏಳು ಬಣ್ಣಗಳು. ಇಲ್ಲಿ ಎಚ್ ಇದೆ, ಒಂದೊಂದಾಗೆ ನಿಮಗೆ ಗೊತ್ತು ಬಣ್ಣಗಳು ಬೇರೆ ಬೇರೆ ಬಣ್ಣಗಳು ಬರುತ್ತೆ ಇಲ್ಲಿ ಅಂತ. ಸೊ ಬನ್ನಿ ನೋಡೋಣ. ನಿಮಗೆ ಆ ಚಿತ್ರ ಗೊತ್ತಿದ್ದರೆ ಸೊ ನೀವು ಅವಾಗ ಕರೆಕ್ಟಾಗಿ ಬರಿಬೋದು ಅದನ್ನೆಲ್ಲ. ನೆಕ್ಸ್ಟ್ ನೋಡೋಣ. ವಾಹಕವೊಂದರ ರೋಧವು ಆ ವಾಹಕದ ಉದ್ದ ಮತ್ತು ಆ ವಾಹಕದ ಅಡ್ಡಕೊಯ್ತದ ವಿಸ್ತೀರ್ಣವೊಂದಿ ವಿಸ್ತೀ ವಿಸ್ತೀರ್ಣದೊಂದಿಗೆ ಹೇಗೆ ಸಂಬಂಧಿಸಿದೆ? ಅದಕ್ಕೆ ಇನ್ನೊಂದು ಕ್ವಶನ್ ಇದೆ, ಅಥವಾ ಅಂತ ಕೊಟ್ಟಿದ್ದಾರೆ. ಇಪ್ಪತ್ತು ಡಿಗ್ರಿ ಸೆಲ್ಸಿಯಸ್ನಲ್ಲಿ ಕಂಡುಬರುವ ಕೆಲವು ವಸ್ತುಗಳ ರೋಧಶೀಲತೆಯನ್ನು ಕೆಳಗಿನ ಕೋಷ್ಟಕದಲ್ಲಿ ನೀಡಲಾಗಿದೆ. ಅದನ್ನು ವೀಕ್ಷಿಸಿ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ನೋಡಿ ಇಲ್ಲಿ ಕೊಟ್ಟಿದ್ದಾರೆ ಕೋಷ್ಟಕ, ನೀವು ನೋಡ್ಬೋದು. ಸೊ ನೋಡಿ ಆನ್ಸರ್ಸ್ ಇಲ್ಲೇ ಇದೆ. ನೆಕ್ಸ್ಟ್ ನೋಡೋಣ ಸೆವೆಂತ್ ಕ್ವಶನ್. ದಂಡಕಾಂತದ ಒಂದು ತುದಿಯನ್ನು ಸೂಜಿಕಾಂತದ ದಕ್ಷಿಣ ಧ್ರುವದ ಸಮೀಪಕ್ಕೆ ತರಲಾಗಿದೆ. ಆಗ ಸೂಜಿಕಾಂತದ ಈ ತುದಿಯು ದಂಡಕಾಂತದ ತುದಿಯಿಂದ ದೂರಕ್ಕೆ ವಿಚಲಿಸುವುದು ವಿಚಲಿಸುವುದು. ಈ ಸೂಜಿಕಾಂತದ ದಕ್ಷಿಣ ಧ್ರುವಕ್ಕೆ ನಿರ್ದೇಶಿತಗೊಂಡ ದಂಡಕಾಂತದ ಧ್ರುವವನ್ನು ಹೆಸರಿಸಿ. ನಿಮ್ಮ ಉತ್ತರಕ್ಕೆ ಕಾರಣವೇನು? ನೋಡಿ ಆನ್ಸರಲ್ಲಿದೆ, ಟೂ ಪಾಯಿಂಟ್ಸ್ ಕೊಟ್ಟಿದ್ದಾರೆ, ನೀವು ನೋಡ್ಬೋದು. ನೆಕ್ಸ್ಟ್ ನೋಡೋಣ ತ್ರೀ ಮಾರ್ಕ್ ಕ್ವಶನ್ಸು ಫೋರ್ತ್ ಮೇನಲ್ಲಿದೆ ನೋಡಿ. ಒಂದು ವಸ್ತುವನ್ನು ಪೀನ ಮಸೂರದ ಟು ಎಫ್ ಒನ್ ಮತ್ತು ಎಫ್ ಒನ್ಗಳ ನಡುವೆ ಇಟ್ಟಾಗ ಪ್ರತಿಬಿಂಬ ಉಂಟಾಗುವಿಕೆಯನ್ನು ತೋರಿಸುವ ಚಿತ್ರ, ಅಂದರೆ ಚಿತ್ರ ಬರೆಯೋದು ನೋಡಿ. ಪ್ರತಿಬಿಂಬದು ಒಂದು ಚಿತ್ರ ನಾನು ನಿಮಗೆ ಯಾವ ರೀತಿ ಈಸಿಯಾಗಿ ಮಾಡೋದು ಅನ್ನೋದು ಅನ್ನೋದನ್ನು ಹೇಳ್ಕೊಡ್ತೀನಿ. ನಿಮಗೆ ಐದು ಬರುತ್ತೆ, ಅದರಲ್ಲಿ ಐದು ಚಿತ್ರಗಳಿದೆ. ಯಾವ ಒಂದು ಈ ಪೀನ ಮಸೂರದಲ್ಲಿ ಐದು ಚಿತ್ರಗಳಿದೆ, ನೋಡ್ಕೊಳ್ಬೋದು ನೀವು. ನೀವು ಟೆಕ್ಸ್ಟ್ ಬುಕ್ಕಲ್ಲಿ ಒಂದು ಸಾರಿ ನೋಡಿ, ನಿಮ್ಗೆ ಗೊತ್ತಾಗುತ್ತೆ ಫೈವ್ ಚಿತ್ರಗಳು ಎಷ್ಟೆಷ್ಟು ಡಿಫ್ರೆನ್ಸ್ ಇದೆ, ಅದರಲ್ಲಿ ಎಲ್ಲಿ ಇಡಬೇಕು ವಸ್ತುನ, ಯಾವ ಒಂದು ಜಾಗದಲ್ಲಿ ಪ್ರತಿಬಿಂಬ ಬರುತ್ತೆ. ಸೊ ನೀವು ಅದನ್ನು ನೋಡಿಕೊಂಡ್ರೆ ಈಸಿ ಆಗುತ್ತೆ. ಬೇಕಂದರೆ ಕಮೆಂಟ್ ಮಾಡಿ, ನಾನು ನಿಮಗೆ ಅದನ್ನು ಈಸಿಯಾಗಿ ಬಿಡಿಸೋದನ್ನು ಹೇಳ್ಕೊಡ್ತೀನಿ. ನೋಡಿ ಇನ್ನೊಂದೇನಪ್ಪ ಅಂದರೆ ಅದ್ರ ಕೆಳಗಡೆ ನೀವು ಟೂ ಪಾಯಿಂಟ್ಸ್ ಬರೀಬೇಕು, ಸ್ಥಾನ ಎಲ್ಲಿದೆ ಮತ್ತು ಸ್ವಭಾವ ಹೆಂಗಿದೆ ಅನ್ನೋದನ್ನು. ಅಲ್ಲೇ ನಿಮಗೆ ಒಂದು ಕೋಷ್ಟಕ ಥರ ಕೊಟ್ಬಿಟ್ಟು ಅದರಲ್ಲಿ ಎಲ್ಲ ಎಲ್ಲಿಟ್ಟರೆ ಎಲ್ಲಿ ಪ್ರತಿಬಿಂಬ ಬರುತ್ತೆ, ಏನು ಸ್ಥಾನ ಇರುತ್ತೆ ಅದ್ರದ್ದು, ಆಮೇಲೆ ಸ್ವಭಾವ ಏನಿದೆ ಅದ್ರದ್ದು ಅನ್ನೋದನ್ನು ನಿಮಗೆ ಕೋಷ್ಟಕ ಕೊಟ್ಟಿದ್ದಾರೆ ಟೆಕ್ಸ್ಟ್ ಬುಕ್ಕಲ್ಲಿ, ನೀವು ಒಂದು ಸಾರಿ ನೋಡ್ಬೋದು ಅದನ್ನು. ನೆಕ್ಸ್ಟ್ ನೋಡೋಣ ನೈನ್ತ್ ಕ್ವಶನ್ನು. ಇದೆಲ್ಲ ತ್ರೀ ಮಾರ್ಕ್ ಕ್ವಶನ್ಸು. ಪ್ರಿಸ್ಬಯೋಪಿಯಾ ಎಂದರೇನು?
ಈ ದೋಷಕ್ಕೆ ಕಾರಣಗಳು ಮತ್ತು ಒಂದು ಪರಿಹಾರವನ್ನು ಸೂಚಿಸಿ. ನಿಮಗೆ ಗೊತ್ತು, ಇದು ಕಣ್ಣಿನ ಬಗ್ಗೆ ಸಂಬಂಧಪಟ್ಟದ್ದು. ನೆಕ್ಸ್ಟ್ ನೋಡೋಣ, ಅದಕ್ಕೆ ಇನ್ನೊಂದು ಕ್ವಶನ್ ಕೊಟ್ಟಿದ್ದಾರೆ ಅಥವಾ ಅಂತ ಕೊಟ್ಬಿಟ್ಟು, ಸಮೀಪ ದೃಷ್ಟಿ ಎಂದರೇನು? ಈ ದೋಷಕ್ಕೆ ಕಾರಣಗಳೇನು? ಇದನ್ನು ಹೇಗೆ ಸರಿಪಡಿಸಬಹುದು? ನೋಡಿ, ಆನ್ಸರ್ ಇಲ್ಲಿದೆ ಕೆಳಗಡೆ. ಕಾರಣಗಳು, ನೆಕ್ಸ್ಟ್ ಪರಿಹಾರ ಕೊಟ್ಟಿದ್ದಾರೆ ನೋಡಿ. ಸಮೀಪ ದೃಷ್ಟಿ ಎಂದರೇನುಗೆ ಆನ್ಸರ್ ಕೊಟ್ಟಿದ್ದಾರೆ, ಕಾರಣಗಳು ಯಾಕೆ ಬರುತ್ತೆ ಅನ್ನೋದು. ನೆಕ್ಸ್ಟು ಪರಿಹಾರ ನೋಡಿ, ಸೂಕ್ತ ಸಾಮರ್ಥ್ಯ ಹೊಂದಿದ ನಿಮ್ನ ಮಸೂರದ ಬಳಕೆ. ನೆಕ್ಸ್ಟ್ ನೋಡೋಣ ಟೆಂತ್ ಕ್ವಶನ್ನು. ಒಂದು ವಿದ್ಯುತ್ ಮಂಡಲದಲ್ಲಿ ಓವರ್ಲೋಡ್ ಉಂಟಾಗಲು ಕಾರಣಗಳೇನು? ಬಿ ಕ್ವಶನ್ ನೋಡಿ, ಸೊಲೆನಾಯ್ಡ್ ಎಂದರೇನು? ಸೊಲೆನಾಯ್ಡ್ನಿಂದ ವಿದ್ಯುತ್ ಕಾಂತವನ್ನು ಹೇಗೆ ತಯಾರಿಸಬಹುದು? ನೆಕ್ಸ್ಟ್ ನೋಡೋಣ, ಅದಕ್ಕೆ ಅಥವಾ ಕ್ವಶನ್ ಇನ್ನೊಂದು ಕೊಟ್ಟಿದ್ದಾರೆ. ಎ ಕ್ವಶನ್ ನೋಡೋಣ, ಕಾಂತೀಯ ಬಲರೇಖೆಗಳ ಲಕ್ಷಣಗಳನ್ನು ತಿಳಿಸಿ. ಬಿ, ವಿದ್ಯುತ್ ಪ್ರವಾಹವಿರುವ ವೃತ್ತಾಕಾರದ ವಾಹಕ ಸುರುಳಿಯ ಸುತ್ತಿನ ಸಂಖ್ಯೆಗಳನ್ನು ಹತ್ತು ಪಟ್ಟು ಹೆಚ್ಚಿಸಿದಾಗ ಅದರ ಕಾಂತಕ್ಷೇತ್ರದಲ್ಲಿ ಯಾವ ಬದಲಾವಣೆ ಉಂಟಾಗುತ್ತದೆ? ನೋಡಿ, ಆನ್ಸರ್ಸ್ ಇಲ್ಲಿದೆ. ನೀವು ಬರ್ಕೊಂಡಿಲ್ಲ ಅಂದರೆ ಬರ್ಕೊಳ್ಳಿ. ನೋಡಿ, ಇದರಲ್ಲಿ ಕಾಂತೀಯ ಬಲರೇಖೆಗಳು ಅದು ಇಂಪಾರ್ಟೆಂಟು, ಅದರ ಲಕ್ಷಣಗಳು, ಕಾಂತೀಯ ಬಲರೇಖೆಗಳ ಲಕ್ಷಣಗಳು ಇಂಪಾರ್ಟೆಂಟು. ಸೊ ಇದನ್ನು ಬರ್ಕೊಳ್ಳಿ. ನೋಡಿ, ಮಾರ್ಕ್ ಮಾಡ್ತಾಯಿದ್ದೀನಿ ನಾನು, ಇದನ್ನು ಬರ್ಕೊಂಡಿರಿ, ಯೂಸ್ಫುಲ್ ಇದೆ ನಿಮಗೆ. ನೆಕ್ಸ್ಟ್ ನೋಡೋಣ, fifth main four mark questions. First ನೋಡಿ, ಲೆವೆಂತಲ್ಲಿ ಎ ಕ್ವಶನ್ ನೋಡೋಣ, ಬೆಳಕಿನ ಪ್ರತಿಫಲನ ಎಂದರೇನು? ಬಿ ಕ್ವಶನ್, ಬೆಳಕಿನ ಪ್ರತಿಫಲನದ ನಿಯಮಗಳನ್ನು ನಿರೂಪಿಸಿ. ಸಿ ಕ್ವಶನ್, ದರ್ಪಣದ ಸಂಗಮ ದೂರ ಎಂದರೇನು? ಸೊ ಈ ಮೂರು ಕ್ವಶನ್ ಅಲ್ದಿರ ಮತ್ತೆ ಅಥವಾ ಅಂತ ಕೊಟ್ಬಿಟ್ಟು ಇನ್ನೊಂದು ಆಪ್ಷನ್ ಕೊಟ್ಟಿದ್ದಾರೆ ನಿಮಗೆ. ಎ ಕ್ವಶನ್ ನೋಡೋಣ, ಬೆಳಕಿನ ಬೆಳಕಿನ ವಕ್ರೀಭವನ ಎಂದರೇನು? ಬೆಳಕಿನ ವಕ್ರೀಭವನದ ಸ್ನೆಲ್ನ ನಿಯಮವನ್ನು ನಿರೂಪಿಸಿ. ಆಮೇಲೆ ಸಿ ಕ್ವಶನ್, ಮಸೂರಕ್ಕೆ ಸಂಬಂಧಿಸಿದಂತೆ ಕೆಳಗಿನವುಗಳನ್ನು ವ್ಯಾಖ್ಯಾನಿಸಿ. ದೃಕ್ಕೇಂದ್ರ, ದ್ಯುತಿರಂಧ್ರ. ನೋಡಿ, ಈ ಕ್ವಶನ್ಸ್ ಇದೆ, ಇದಕ್ಕೆಲ್ಲ ಆನ್ಸರ್ಸ್ ಇದೆ. ಆಮೇಲೆ ನಿಮಗೆ ನಿಯಮಗಳನ್ನೆಲ್ಲ ನಾನು ಕೊಟ್ಟಿದ್ದೀನಿ, ಯಾವುದೇ ಒಂದು ರೀತಿ ಪ್ರಾಬ್ಲಮ್ ಬೇಡ ನಿಮಗೆ. ಸೊ ಆರಾಮಾಗಿ ನೀವು ಬರ್ಕೋಬೋದು. ಬನ್ನಿ, ಇಲ್ಲೆಲ್ಲ ಕೊಟ್ಟಿದ್ದಾರೆ ನೋಡಿ, ಆನ್ಸರ್ಸ್ನ ಬರ್ಕೊಳ್ಳಿ. ನೀವು ಒಂದು ಸಾರಿ ಓದಿ, ಯಾಕಂದರೆ ನಿಮ್ಮ ಟೀಚರ್ಸು ಬರ್ಸಿರೋದು ಕೂಡ ಕರೆಕ್ಟಾಗಿದೆಯಾ ಅಥವಾ ನಾವೇನಾದರೂ ವಾಕ್ಯಗಳನ್ನ ಚೇಂಜ್ ಮಾಡ್ಕೋಬೇಕಾ, ಫೈನಲ್ ಎಕ್ಸಾಮಲ್ಲಿ ಯಾವ ರೀತಿ ಬರೀಬೇಕು ಅನ್ನೋದೆಲ್ಲ ಕ್ಲಾರಿಟಿ ಸಿಗುತ್ತೆ. ಸೊ ಇನ್ನೊಂದೇನಪ್ಪ ಅಂದರೆ, ನಮ್ಮ ವೀಡಿಯೋನ ನೋಡಬೇಕಾದ್ರೆ ಪೂರ್ತಿಯಾಗಿ ನೋಡಿ, ಎಲ್ಲಿ ಮಿಸ್ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ನಿಮಗೆ ಒಂದು ಕ್ಲಾರಿಟಿ ಸಿಗುತ್ತೆ ಕೊನೆಯಲ್ಲಿ. ನೀವು ಇದೇ ಥರ ಮಧ್ಯದಲ್ಲಿ ವೀಡಿಯೋ ಬಿಟ್ಟು ಹೋದರೆ ನಿಮಗೆ ಏನೂ ಗೊತ್ತಾಗಲ್ಲ. ನಾನು ಮಧ್ಯದಲ್ಲಿ ಇಂಪಾರ್ಟೆಂಟ್ ಕ್ವಶನ್ಸ್ ಹೇಳ್ತಾ ಇರ್ತೀನಿ. ಆಮೇಲೆ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನಿಮಗೆ ನಾವು ಹೊಸ ವಿಡಿಯೋ ಬಿಟ್ಟರೆ ಅಥವಾ ನಾವೇನಾದರೂ ಇನ್ಫಾರ್ಮೇಷನ್ ಕೊಟ್ಟರೆ ಫಸ್ಟು ನೋಟಿಫಿಕೇಷನ್ ಥರ ನಿಮ್ಮ ಫೋನಿಗೆ ಬರುತ್ತೆ. ನೀವು ಅದನ್ನು ಒತ್ತಿದ್ರೆ ನಮ್ಮ ಒಂದು ವಿಡಿಯೋ ಆನ್ ಆಗುತ್ತೆ. ಸೊ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಮಾಡ್ಕೊಳ್ಳಿ. ಯಾವತ್ತೇ ಆಗಲಿ ವಿಡಿಯೋನ ಪೂರ್ತಿಯಾಗಿ ನೋಡಿ. ನಿಮ್ಮನ್ನು ಪಾಸ್ ಮಾಡುವಂಥ ಜವಾಬ್ದಾರಿ ನಮ್ಮದು. ಸೊ ನೀವು ವಿಡಿಯೋನ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ಸಾಕು, ನೀವು ಖಂಡಿತ ಹತ್ತನೇ ಕ್ಲಾಸಲ್ಲಿ ಪಾಸ್ ಆಗ್ತೀರಾ. ನೆಕ್ಸ್ಟ್ ನೋಡೋಣ ಟ್ವೆಲ್ತ್ ಕ್ವಶನ್ ಎ ನೋಡಿ, ಕೆಳಗೆ ಕೊಟ್ಟಿರುವ ವಿದ್ಯುತ್ ಮಂಡಲದ ಚಿತ್ರವನ್ನು ಗಮನಿಸಿ. ಈ ಮಂಡಲದ ಒಟ್ಟು ರೋಧ ಮತ್ತು ಒಟ್ಟು ವಿದ್ಯುತ್ ಪ್ರವಾಹವನ್ನು ಕಂಡುಹಿಡಿಯಿರಿ. ನೋಡಿ, ಅವರೇ ಚಿತ್ರ ಕೊಟ್ಟಿದ್ದಾರೆ. ನೆಕ್ಸ್ಟ್ ನೋಡೋಣ. ಐವತ್ತು ವ್ಯಾಟ್ ದರದ ಎಲೆಕ್ಟ್ರಿಕ್ ಫ್ಯಾನ್ ಒಂದು ದಿನದಲ್ಲಿ ಆರು ಗಂಟೆಗಳ ಕಾಲ ಬಲ ಬಳಕೆಯಾಗುತ್ತದೆ. ಒಂದು ಕೆ ಡಬ್ಲ್ಯೂ ಎಚ್ಗೆ ರು ನಾಲ್ಕರಂತೆ ಮೂವತ್ತು ದಿನಗಳವರೆಗೆ ಇದು ಬಳಸುವ ಶಕ್ತಿಯ ಮೌಲ್ಯವೇನು? ಇದು ಲೆಕ್ಕ. ನಿಮಗೆ ಲೆಕ್ಕ ಬೇಕು ಅಂದರೆ ಕಮೆಂಟ್ ಮಾಡಿ. ಲೆಕ್ಕನ ತುಂಬ ಈಸಿಯಾಗಿ ಯಾವ ರೀತಿ ಮಾಡಬೇಕು ಅನ್ನೋದನ್ನು ನಾನು ನಿಮಗೆ ಹೇಳ್ಕೊಡ್ತೀನಿ. ನೋಡಿ, ಸಮಾಂತರ ಜೋಡಣೆ ಇಲ್ಲಿ ಕೊಟ್ಟಿದ್ದಾರೆ ನೋಡಿ ಲೆಕ್ಕನ. ವಿದ್ಯುತ್ ಪ್ರವಾಹ ಲಾಸ್ಟಲ್ಲಿ ಒಂದು ಪಾಯಿಂಟ್ ಮೂರು ನಾಲ್ಕು ಎ ಬರುತ್ತೆ. ಆನ್ಸರ್ ಇಲ್ಲಿದೆ. ಅರ್ಥ ಆಗಿಲ್ಲ ಒಂದು ಅಂದರೆ ಒಂದು ಸಾರಿ ಅದನ್ನು ನೋಡಿ ಅರ್ಥ ಮಾಡ್ಕೊಳ್ಳಿ. ಅರ್ಥ ಇನ್ನೂ ಆಗಿಲ್ಲ ಅಂದರೆ ನನಗೆ ಕಮೆಂಟ್ ಮಾಡಿ, ಲೆಕ್ಕ ಅರ್ಥ ಆಗ್ತಿಲ್ಲ ಒಂದು ಸಾರಿ ಹೇಳ್ಕೊಡಿ ಅಂತ. ನಾನು ನಿಮಗೆ ಒಂದು ವೀಡಿಯೋನೇ ಬಿಡ್ತೀನಿ ಅದಕ್ಕೋಸ್ಕರ. ನೆಕ್ಸ್ಟ್ ನೋಡೋಣ. ಇವಾಗ ನಾವು ಕೆಮಿಸ್ಟ್ರಿಗೆ ಬಂದಿದ್ದೀವಿ. ಸೊ ಕೆಮಿಸ್ಟ್ರಿ ಅಂದರೆ ರಸ ರಸಾಯನಶಾಸ್ತ್ರ. ಬನ್ನಿ, ಬಹು ಆಯ್ಕೆ ಮೂರು ಪ್ರಶ್ನೆ ಇರುತ್ತೆ. ಸೊ ಫಸ್ಟ್ ಥರ್ಟೀನ್ತ್ ಕ್ವಶನ್ ನೋಡೋಣ. ಚಲುವೆ ಪುಡಿಯ ರಾಸಾಯನಿಕ ಸೂತ್ರ. ನೋಡಿ, ಚಲುವೆ ಪುಡಿಯ ರಾಸಾಯನಿಕ ಸೂತ್ರ ಯಾವುದಪ್ಪ ಅಂದರೆ option D C A O C L two. ನೋಡಿ, ಅಷ್ಟೇ answer, option D C A O C L two. Next fourteen question, ಈ ಕೆಳಗಿನ ಸಮೀಕರಣಗಳನ್ನು ಗಮನಿಸಿ ಮತ್ತು ಸರಿಯಾದ ಹೇಳಿಕೆಯನ್ನು ಗುರುತಿಸಿ. ನೋಡಿ, ಎರಡು ಹೇಳಿಕೆ ಕೊಟ್ಟಿದ್ದಾರೆ ಸಮೀಕರಣಗಳು, ಅದರಲ್ಲಿ ಹೇಳಿಕೆ ಕೆಳಗಡೆ ಕೊಟ್ಟಿದ್ದಾರೆ. ಅದರಲ್ಲಿ ಯಾವ್ದು ಸರಿಪ್ಪ ಅಂದರೆ ಆಪ್ಷನ್ ಸಿ ಸರಿಯಾದ ಉತ್ತರ. ನೋಡಿ, ತಾಮ್ರವು ಬೆಳ್ಳಿಗಿಂತ ಹೆಚ್ಚು ಆದರೆ ಕಬ್ಬಿಣಕ್ಕಿಂತ ಕಡಿಮೆ ಕ್ರಿಯಾಶೀಲ. ನೆಕ್ಸ್ಟ್ ನೋಡೋಣ ಫಿಫ್ಟೀನ್ತ್ ಕ್ವಶನ್, ಕೆಳಗಿನವುಗಳಲ್ಲಿ ಇಲ್ಲಿ ಕೊಟ್ಟಿರುವ ಸಂಯುಕ್ತದ ಅಣುಸೂತ್ರವನ್ನೇ ಹೊಂದಿರುವ ಮತ್ತೊಂದು ರಚನಾ. ನೋಡಿ, ಆಪ್ಷನ್ ಡಿ. ನೆಕ್ಸ್ಟ್ ನೋಡೋಣ ಸಿಕ್ಸ್ಟೀನ್ತ್ ಕ್ವಶನ್, ಕೆಳಗೆ ಕೊಟ್ಟಿರುವ ಚಿತ್ರದ ಮೂಲಕ ತೋರಿಸಿರುವ ಪ್ರಯೋಗದಲ್ಲಿ ಕಂದು ಬಣ್ಣದ ಧೂಮವು ಉಂಟಾಗಲು ಕಾರಣವೇನು? ಈ ಚಿತ್ರ ನಿಮಗೆ ಟೆಕ್ಸ್ಟ್ ಬುಕ್ಕಲ್ಲಿದೆ, ಅಲ್ಲಿ ಯಾಕೆ ಉಂಟಾಗುತ್ತೆ ಅನ್ನೋದು ಕೂಡ ಕೊಟ್ಟಿದ್ದಾರೆ. ಸೊ ನಾನೊಂದ್ಸರಿ ಓದ್ತೀನಿ ನೋಡಿ ಆನ್ಸರ್ನ. ಸೀಸದ ನೈಟ್ರೇಟ್ ವಿಭಜನೆಗೊಂಡು ನೈಟ್ರೋಜನ್ ಡೈಆಕ್ಸೈಡ್ ಬಿಡುಗಡೆಯಾಗುವುದರಿಂದ.
ಅಂದರೆ ಇವಾಗ ಕಂದು ಬಣ್ಣದ ಧೂಮ ಏನಕ್ಕೆ ಬರುತ್ತೆ ಅಂತ ಕೇಳಿದರೆ ಅದಕ್ಕೆ ಸೀಸದ ನೈಟ್ರೇಟ್ ವಿಭಜನೆಗೊಂಡು ನೈಟ್ರೋಜನ್ ಡೈಆಕ್ಸೈಡ್ ಬಿಡುಗಡೆಯಾಗುವುದರಿಂದ. ಅಷ್ಟೇ ಆನ್ಸರ್. ನೆಕ್ಸ್ಟ್ ಸೆವೆಂಟೀನ್ತ್ ಒನ್, ನಿಸರ್ಗದಲ್ಲಿ ಶುದ್ಧ ರೂಪದಲ್ಲಿ ದೊರೆಯುವ ಯಾವುದಾದರೂ ಎರಡು ಲೋಹಗಳನ್ನು ಹೆಸರಿಸಿ. ಚಿನ್ನ, ಬೆಳ್ಳಿ, ಪ್ಲಾಟಿನಂ. ನೆಕ್ಸ್ಟ್ ಏಯ್ಟೀನ್ತ್ ಕ್ವಶನ್ ನೋಡಿ, ಹೈಡ್ರೋಜನೀಕರಣದ ಮಹತ್ವವೇನು? ನೆಕ್ಸ್ಟ್ ಟೂ ಮಾರ್ಕ್ ಕ್ವಶನ್ಸ್, ಜೇನುಹುಳ ಕುಟುಕಿದ ಜಾಗಕ್ಕೆ ಅಡುಗೆ ಸೋಡಾದ ದ್ರಾವಣವನ್ನು ಸಾಮಾನ್ಯವಾಗಿ ಲೇಪಿಸಲಾಗುವುದು. ಈ ಕ್ರಮವನ್ನು ಸಮರ್ಥಿಸಿ. ನೋಡಿ ನೆಕ್ಸ್ಟ್ ಟ್ವೆಂಟಿಯತ್, ಸಿನ್ನಬಾರ್ನಿಂದ ಶುದ್ಧ ಪಾದರಸವನ್ನು ಹೇಗೆ ಪಡೆಯಲಾಗುತ್ತದೆ? ಅಥವಾ ಕ್ಯಾಲ್ಸಿಯಂ ನೀರಿನೊಂದಿಗೆ ಪರಿ ಪ್ರತಿವರ್ತಿಸಿದಾಗ ಏಕೆ ಬೆಂಕಿ ಹೊತ್ತಿಕೊಳ್ಳುವುದಿಲ್ಲ? ನೆಕ್ಸ್ಟ್ ಆನ್ಸರ್ಸ್ ಅಲ್ಲೇ ಇದೆ, ನೋಡ್ಕೊಂಡೋಗಿ. Next twenty four first question, carbon ಸಂಯುಕ್ತಗಳು ನಿಸರ್ಗದಲ್ಲಿ ಅತ್ಯಧಿಕ ಸಂಖ್ಯೆಯಲ್ಲಿ ಕಂಡುಬರುತ್ತವೆ ಏಕೆ? ಕಾರಣಗಳನ್ನು ಸ್ಪಷ್ಟಿ ಸ್ಪಷ್ಟಪಡಿಸಿ. ಬನ್ನಿ ನೆಕ್ಸ್ಟ್ ನೋಡೋಣ. ತ್ರೀ ಮಾರ್ಕ್ ಕ್ವಶನ್ಸ್, ಮೆಗ್ನೀಷಿಯಂ ಪ ಎ ಕ್ವಶನ್ ನೋಡಿ, ಟ್ವೆಂಟಿ ಸೆಕೆಂಡಲ್ಲಿ ಎ ಕ್ವಶನ್, ಮೆಗ್ನೀಷಿಯಂ ಪಟ್ಟಿಯು ಗಾಳಿಯಲ್ಲಿ ಬಿಳಿ ಜ್ವಾಲೆಯೊಂದಿಗೆ ಉರಿದು ಮೆಗ್ನೀಷಿಯಂ ಆಕ್ಸೈಡ್ ಆಗಿ ಬದಲಾಗುತ್ತದೆ. ಈ ಕ್ರಿಯೆಯ ವಿಧವನ್ನು ತಿಳಿಸಿ. ಇನ್ನೊಂದು ಬಿ ಕ್ವಶನ್ ಇದೆ, ರಾಸಾಯನಿಕ ಕ್ರಿಯೆ ನಡೆದಿದೆ ಎಂದು ನಿರ್ಧರಿಸಲು ಸಹಾಯ ಮಾಡುವ ವೀಕ್ಷಣೆಗಳನ್ನು ಪಟ್ಟಿ ಮಾಡಿ. ನೆಕ್ಸ್ಟ್ ನೋಡೋಣ, ಅಥವಾ ಅಂತ ಇನ್ನೊಂದು ಕ್ವಶನ್ ಕೊಟ್ಟಿದ್ದಾರೆ. ಎ ಕ್ವಶನ್ ನೋಡೋಣ, ರಾಸಾಯನಿಕ ಸಮೀಕರಣಗಳನ್ನು ಸರಿದೂಗಿಸಬೇಕು ಏಕೆ? ಕಬ್ಬಿಣ ತುಕ್ಕು ಹಿಡಿಯುವುದನ್ನು ತಡೆಗಟ್ಟುವ ಕ್ರಮಗಳನ್ನು ತಿಳಿಸಿ. ನೋಡಿ ಆನ್ಸರ್ಸ್ ಇಲ್ಲೇ ಇದೆ, ಯಾರಾದರೂ ಮಿಸ್ ಮಾಡಿದರೆ ಬರ್ಕೊಳ್ಳಿ. ನೆಕ್ಸ್ಟ್ ಚಿತ್ರ ಇದು ನಿಮಗೆ ಗೊತ್ತು, ಸಾರರಿಕ್ತ ಸಲ್ಫ್ಯೂರಿಕ್ ಆಮ್ಲದೊಂದಿಗೆ ಸತುವಿನ ಚೂರುಗಳ ವರ್ತನೆ, ಆ ಚಿತ್ರ ಕೊಟ್ಟಿದ್ದಾರೆ ನೋಡಿ, ಟೆಕ್ಸ್ಟ್ ಬುಕ್ಕಲ್ಲಿ ಇದೆ ನಿಮಗೆ ಕರೆಕ್ಟಾಗಿ. Next twenty fourth question, A question, ಇಲೆಕ್ಟ್ರಾನ್ಗಳ ವರ್ಗಾವಣೆಯಿಂದ ಮೆಗ್ ಮೆಗ್ನೀಷಿಯಂ ಕ್ಲೋರೈಡ್ ಅಣುವಿನ ಉಂಟಾಗುವಿಕೆಯನ್ನು ತೋರಿಸಿ. ಬಿ ಕ್ವಶನ್, ಅಲ್ಯೂಮಿನಿಯಂ ಆಕ್ಸೈಡನ್ನು ಉಭಯವರ್ತಿ ಆಕ್ಸೈಡ್ ಎನ್ನುವರು ಏಕೆ? ಸೊ ನೋಡೋಣ ಬನ್ನಿ, ನೆಕ್ಸ್ಟ್ ಆನ್ಸರ್ ಅಲ್ಲೇ ಇದೆ ನೋಡ್ಕೊಳ್ಳಿ. ನೆಕ್ಸ್ಟ್ ಇಪ್ಪತ್ತೈದನೇ ಕ್ವಶನ್, ಎ ಕ್ವಶನ್ ನೋಡೋಣ. ಪರ್ಯಾಪ್ತ ಮತ್ತು ಅಪರ್ಯಾಪ್ತ ಕಾರ್ಬನ್ ಸಂಯುಕ್ತಗಳ ನಡುವಿನ ಯಾವುದಾದರೂ ಎರಡು ವ್ಯತ್ಯಾಸಗಳನ್ನು ಬರೆಯಿರಿ. ನೋಡಿ ನಿಮಗೆ ಫೋರ್ ಮಾರ್ಕಿಗೆ ಕ್ವಶನ್ ಕೊಟ್ಟಿದ್ದಾರೆ, ಸೊ ಮಿಸ್ ಮಾಡೋಕ್ಕೋಗ್ಬೇಡಿ. ನೆಕ್ಸ್ಟ್ ಬಿ ಕ್ವಶನ್ ನೋಡೋಣ. ಈ ಕೆಳಗಿನ ಕಾರ್ಬನ್ ಸಂಯುಕ್ತಗಳ ಅಣುಸೂತ್ರ ಮತ್ತು ರಚನಾ ವಿನ್ಯಾಸವನ್ನು ಬರೆಯಿರಿ. ಪ್ರೋಪೆನೋಯಿಕ್ ಆಮ್ಲ, ಸೈಕ್ಲೋಹೆಕ್ಸೇನ್. ನೋಡಿ ಆನ್ಸರ್ಸ್ ಇದೆ ನೋಡಿ, ಇಲ್ಲಿ ರಚನೆ ಕೊಟ್ಟಿದ್ದಾರೆ ಯಾವ ಥರ ಮಾಡಬೇಕು ಅನ್ನೋದನ್ನು. ನೆಕ್ಸ್ಟ್ ನಮ್ಮ ಭಾಗ ಸಿಗೆ ಬರೋಣ. ಸೊ ನಾವಿವಾಗ ಜೀವಶಾಸ್ತ್ರ, ಬನ್ನಿ ಬಯಾಲಜಿ ಮಾಡೋಣ. ಟ್ವೆಂಟಿ ಸಿಕ್ಸ್ತ್ ಕ್ವಶನ್ ನೋಡಿ, ಒನ್ ಮಾರ್ಕ್ದು ಅಂದರೆ ಬಹು ಆಯ್ಕೆ ಪ್ರಶ್ನೆ ಮೂರಿರುತ್ತೆ. ಫಸ್ಟ್, ಕೆಳಗಿನವುಗಳಲ್ಲಿ ಸಸ್ಯ ಪತ್ರರಂಧ್ರದ ಕಾರ್ಯವೆಂದರೆ? ಸೊ ನೋಡಿ, ಆಪ್ಷನ್ ಎ ಅನಿಲಗಳ ವಿನಿಮಯ. ನೆಕ್ಸ್ಟ್ ಟ್ವೆಂಟಿ ಸೆವೆಂತ್, ಸಸ್ಯಗಳ ದ್ವಿತೀಯ ಅನುವರ್ತನೆಗೆ ಕಾರಣವಾದ ಸಸ್ಯ hormone? Option A auxin. Twenty eighth, ಮಾನವರಲ್ಲಿ ಲೈಂಗಿಕ ಸಂಕರ್ಪ ಸಂಪರ್ಕದಿಂದ ಸಾಮಾನ್ಯವಾಗಿ ಹರಡುವ ಬ್ಯಾಕ್ಟೀರಿಯಾ ಸೋಂಕು? Gonorrhoea, AIDS, hepatitis hepatitis B, warts. ನೋಡಿ, ಆನ್ಸರ್ ಅಲ್ಲೇ ಇದೆ, option A gonorrhoea. Next twenty ninth question ಅಂದರೆ ಒನ್ ಮಾರ್ಕ್ ಕ್ವಶನ್ಸ್. ಸ್ತನಿಗಳಲ್ಲಿ ರಕ್ತದ ಹಿಮ್ಮಡಿ ಪರಿಚಲನೆಯು ಸ್ಥಿರ ಉಷ್ಣತೆಯನ್ನು ನಿರ್ವಹಿಸಲು ಅತ್ಯಗತ್ಯ ಹೇಗೆ? ಆನ್ಸರ್ ಅಲ್ಲೇ ಇದೆ ನೋಡಿ. ನೆಕ್ಸ್ಟ್, ಕೇಸರ ಮಾತ್ರ ಹೊಂದಿರುವ ಹೂಗಳಲ್ಲಿ ಸ್ವಕೀಯ ಪರಾಗಸ್ಪರ್ಶ ಸಾಧ್ಯವೇ? ನಿಮ್ಮ ಉತ್ತರವನ್ನು ಸಮರ್ಥಿಸಿ. Thirty first question, D N A ಸ್ವಪ್ರತೀಕರಣ ಎಂದರೇನು? ನೆಕ್ಸ್ಟ್ ಬನ್ನಿ ಟೂ ಮಾರ್ಕ್ ಕ್ವಶನ್ಗೆ ಹೋಗೋಣ ಹೋಗೋಣ. ನೆಫ್ರಾನ್ನ ರಚನೆಯನ್ನು ತೋರಿಸುವ ಚಿತ್ರವನ್ನು ಬರೆಯಿರಿ ಮತ್ತು ಬೌಮನ್ನಿನ ಕೋಶವನ್ನು ಉತ್ತರಿಸಿ, ಅಂದರೆ ಗುರುತಿಸಿ. ಸೊ ಯಾವುದು ಬೌಮನ್ನಿನ ಕೋಶ ಅಲ್ಲಿ ಕೊಟ್ಟಿದ್ದಾರೆ ನೋಡಿ. ಈ ಚಿತ್ರ ನಿಮಗೆ ಇವಾಗಲೇ ಕೊಟ್ಟಿದ್ದು ಒಳ್ಳೆಯದು, because ನಮ್ಮ ಲಾಸ್ಟ್ ಇಯರ್ ಪೇಪರಲ್ಲಿ ಕೂಡ ಈ ಚಿತ್ರ ಬಂದಿದೆ. ಈ ಚಿತ್ರ ಹೋದ ವರ್ಷದಿಂದ ಸೇರಿಸಿದ್ದಾರೆ ನಿಮ್ಮ ಒಂದು ಸಿಲೆಬಸ್ ಮತ್ತು ನಿಮ್ಮ ಆ್ಯನ್ಯುವಲ್ ಎಕ್ಸಾಮ್ಗೆ ಬರೋವಂಥ ಸಿಲೆಬಸ್ಸಲ್ಲಿ. ಸೊ ಈ ಚಿತ್ರನ ಓದ್ ನೋಡ್ಕೊಂಡಿರಿ, ಒಂದ್ಸರಿ ಪ್ರಾಕ್ಟೀಸ್ ಕೂಡ ಮಾಡಿರಿ, ತುಂಬ ಯೂಸ್ ಇದೆ ಇದು. ನೆಕ್ಸ್ಟ್ ತರ್ಟಿ ತ್ರೀ ಕ್ವಶನ್ ಕೇಳಿ ನೋಡೋಣ ಬನ್ನಿ. ಪರಾವರ್ತಿತ ಚಾಪ ಎಂದರೇನು? ಅನೇಕ ಪ್ರಾಣಿಗಳಲ್ಲಿ ಪರಾವರ್ತಿತ ಚಾಪಗಳು ಕಾರ್ಯನಿರ್ವಹಣೆಯ ಪರಿಣಾಮಕಾರಿ ಮಾರ್ಗಗಳೆನಿಸಿವೆ ಏಕೆ? ನೆಕ್ಸ್ಟ್ ತ್ರೀ ಮಾರ್ಕ್ ಕ್ವಶನ್ಸ್ ನೋಡೋಣ. ಮಾನವನ ಮೆದುಳಿನ ಚಿತ್ರ ನೋಡಿ ಇಲ್ಲಿ ಕೊಟ್ಟಿದ್ದಾರೆ, ನಿಮಗೆ ಟೆಕ್ಸ್ಟ್ ಬುಕ್ಕಲ್ಲಿ ಕರೆಕ್ಟಾಗಿದೆ. ಆಮೇಲೆ ನೀವು ಯೂಟ್ಯೂಬಲ್ಲಿ ಸರ್ಚ್ ಮಾಡಿ ಕೂಡ ನೋಡ್ಬೋದು. ನಿಮಗೆ ಅಷ್ಟು ಕೂಡ ಕನ್ಫ್ಯೂಸ್ ಆದರೆ, ಅಷ್ಟು ಕೂಡ ಬರಲ್ಲ ಅಂದರೆ ನನಗೆ ಕಮೆಂಟ್ ಹಾಕಿ, ನಾನು ನಿಮಗೆ ಚಿತ್ರನೂ ಬಿಡಿಸೋದು ಹೇಳ್ಕೊಡ್ತೀನಿ, ಆಮೇಲೆ ಲೆಕ್ಕಗಳನ್ನು ಕೂಡ ಹೇಳ್ಕೊಡ್ತೀನಿ. ನೆಕ್ಸ್ಟ್ ನೋಡೋಣ ತರ್ಟಿ ಫಿಫ್ತ್ ಕ್ವಶನ್. ತಂದೆಯಿಂದಲೇ ಮಗುವೊಂದರ ಲಿಂಗ ನಿರ್ಧರಣೆಯಾಗುತ್ತದೆ ಏಕೆ? ಹಳದಿ ಬೀಜ, ಬಿ ಕ್ವಶನ್ ನೋಡಿ. ಹಳದಿ ಬೀಜವನ್ನು ಉತ್ಪಾದಿಸುವ ಬಟಾಣಿ ಸಸ್ಯದೊಂದಿಗೆ ವೈ ವೈ ಹಸಿರು ಬೀಜವನ್ನು ಉತ್ಪಾದಿಸುವ ಬಟಾಣಿ ಸಸ್ಯದೊಂದಿಗೆ ವೈ ವೈ ಸಂಕರಣಗೊಳಿಸಿದೆ. ಆಗ ಎಫ್ ಟು ಪೀಳಿಗೆಯಲ್ಲಿ ದೊರೆತ ಫಲಿತಾಂಶವನ್ನು ತೋರಿಸುವ ಚಕ್ಕರ್ ಬೋರ್ಡ್ ಬರೆಯಿರಿ. ಅಥವಾ ಇನ್ನೂ ಕ್ವಶನ್ ಕೊಟ್ಟಿದ್ದಾರೆ ನೋಡಿ. ಕೆಂಪು ಹೂ ಬಿಡುವ ಎತ್ತರದ ಬಟಾಣಿ ಟಿ ಟಿ ಆರ್ ಆರ್ ಸಸ್ಯವನ್ನು ಬಿಳಿ ಹೂ ಬಿಡುವ ಗಿಡ್ಡನೆಯ ಬಟಾಣಿ ಟಿ ಟಿ ಆರ್ ಆರ್ ಸಸ್ಯದೊಂದಿಗೆ ಸಂಕರಣಗೊಳಿಸಿದೆ. ಆಗ ಎಫ್ ಟು ಪೀಳಿಗೆಯಲ್ಲಿ ದೊರೆತ ಫಲಿತಾಂಶವನ್ನು ತೋರಿಸುವ ಚಕ್ಕರ್ ಬೋರ್ಡ್ ಬರೆಯಿರಿ. ನೋಡಿ ಇಲ್ಲಿದೆ.
ನಿಮಗೆ ಎಲ್ಲ ಕ್ವಶನ್ಗೂ ಆನ್ಸರ್ ಇದೆ ನೋಡಿ. ಚಕ್ಕರ್ ಬೋರ್ಡ್ ಇನ್ನೊಂದಿದೆ. ನೆಕ್ಸ್ಟ್ ತರ್ಟಿ ಸಿಕ್ಸ್ತ್ ಕ್ವಶನ್ ನೋಡ್ಕೊಳ್ಳಿ, ಇಲ್ಲಿದೆ. ನೆಕ್ಸ್ಟ್ ಬನ್ನಿ ನೋಡೋಣ. ತರ್ಟಿ ಸೆವೆಂತ್ ಕ್ವಶನ್ ನೋಡಿ, ಫೋರ್ ಮಾರ್ಕ್ ಕ್ವಶನ್ ಇದು, ಒಂದೇ ಕೊಡ್ತಾರೆ, ಫೋರ್ ಮಾರ್ಕು ಒಂದು ಕ್ವಶನ್ಗೆ. ನೆಕ್ಸ್ಟ್ ನೋಡೋಣ. ನೆಕ್ಸ್ಟ್ ಫೈವ್ ಮಾರ್ಕ್ ಕ್ವಶನ್ ನೋಡೋಣ ಬನ್ನಿ. Thirty eighth question, hydra, spirogyra ಮತ್ತು ಅಮೀಬಾಗಳಲ್ಲಿ ಹೇಗೆ ಮರಿಜೀವಿಗಳು ಉಂಟಾಗುತ್ತವೆ? ಸಂಕ್ಷಿಪ್ತವಾಗಿ ವಿವರಿಸಿ. ನಿಷೇಚನದ ನಂತರ ಹೂವಿನಲ್ಲಾಗುವ ಬದಲಾವಣೆಗಳೇನು? ಅಥವಾ ಸ್ತ್ರೀಯರಲ್ಲಿ ನಿಷೇಚನಗೊಂಡ ಅಂಡವು ಗರ್ಭಕೋಶದಲ್ಲಿ ಹೇಗೆ ಭ್ರೂಣವಾಗಿ ಬೆಳೆಯುತ್ತದೆ? ತಾಯಿಯ ಗರ್ಭದಲ್ಲಿ ಈ ಭ್ರೂಣವು ಹೇಗೆ ಪೋಷಣೆಯನ್ನು ಪಡೆಯುತ್ತದೆ? ವಿವರಿಸಿ. ಮನುಷ್ಯರಲ್ಲಿ ಪುರುಷ ಸಂತಾನೋತ್ಪತ್ತಿ ವ್ಯೂಹದ ವೃಷಣಗಳು ಮತ್ತು ವೀರ್ಯನಾಳದ ಕಾರ್ಯವನ್ನು ವಿವರಿಸಿ. ನೋಡಿ, ಇಷ್ಟಕ್ಕೆಲ್ಲ ಆನ್ಸರ್ ಇದೆ. ನಿಮ್ಗೆ ಯಾವ್ದು ಈಸಿ ಅನಿಸುತ್ತೆ ಅದನ್ನೇ ಬರ್ಕೊಳ್ಳಿ. So thank you so much students. ಇದೇ ಥರ ನಮ್ಮ ವೀಡಿಯೋನ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ. ಯಾರ್ಯಾರು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಮೇಲೆ ಇನ್ನೊಂದು ಸಜೆಷನ್ ಏನಪ್ಪ ಅಂದರೆ, ನೀವು ನಮ್ಮ ಒಂದು ಚಾನಲ್ನ ಫಾಲೋ ಮಾಡಿದರೆ ನಾವು ನಿಮಗೆ tenth passing package, scoring package, blue print, ಆಮೇಲೆ ನಿಮಗೆ ಯಾವುದೇ ರೀತಿ ಏನಾದರೂ ನಿಮ್ಮ ಎಸ್ ಎಸ್ ಎಲ್ ಸಿ ಪಾಸಾಗಲು ಏನು ಹೆಲ್ಪ್ ಬೇಕಂದ್ರೂ ನಾವು ಮಾಡ್ತೀವಿ. ಸೊ ಅದಕ್ಕೋಸ್ಕರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ಯಾರ್ಯಾರು ಪೂರ್ತಿಯಾಗಿ ನೋಡಿದ್ದೀರಾ, thank you so much.